ಜನನೇ ಇಲ್ಲ, ರಶ್ ಇಲ್ಲ, ರಶ್ ಕಡಿಮೆ ಇದೆ ಅಲ್ವಾ? ಇಲ್ಲ, ಚಿಕ್ಕ ಬಾವಿ ಥರ. ಸೊ ಒಳಗಡೆ ಆ ಪಾಪ ಹುಡುಗಿ ಬಿದ್ದು ಸತ್ತೋಗಿತ್ತು. ಸೊ ಅವಾಗ nanjangud ಜನ ಎಲ್ಲ ಫುಲ್ ಪಾಪ ನೋಡೋಕೆ ಬಂದಿದ್ರು. ನಿನ್ನೆ ಹುಣ್ಣಿಮೆ ಆಗಿರೋದ್ರಿಂದ ಹೆಂಗೆ ಕಾಣ್ತಾ ಇದೆ ನಂಜುಂಡೇಶ್ವರನ ದೇವಸ್ಥಾನ. ಸೊ ಸಂಕ್ರಾಂತಿ ಹಬ್ಬ, ಅದರಿಂದ ಜನ ಇದ್ದಾರೆ. ಸೊ ಓಕೆ, ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಏನಾದ್ರೂ ಹಬ್ಬ ಗಿಬ್ಬ ಆದರೆ ಸಂಜೆ ಹೊತ್ತು ದೇವಸ್ಥಾನ ಹತ್ರ ಬರ್ತಾಯಿದ್ವು. ಸೊ ಅದೊಂದು ರೂಢಿ, ಫಸ್ಟ್ ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ವು. ಯಾವುದೇ ಹಬ್ಬ ಆಗಲೂ ಅಷ್ಟೇ ಚೆನ್ನಾಗಿರುತ್ತೆ ನೋಡೋಕ್ಕೆ, ಜನ ಎಲ್ಲ ಬಂದಿರ್ತಾರೆ. ಸೊ ಓಕೆ, ಬನ್ನಿ ನೋಡೋಣ ಈಗ. ಸೊ ಈಗ ಅಯ್ಯಪ್ಪ ಸ್ವಾಮಿ ಸೀಸನ್ ಇರೋದ್ರಿಂದ ಜನ ಬರ್ತಾ ಇದ್ದಾರೆ. ಸೊ ಈಗ ಅಯ್ಯಪ್ಪ ಸೀಸನ್ ಜಾಸ್ತಿ, ಅದರಿಂದ ಜನ ಬರ್ತಾರೆ ಹೋಗ್ತಾರೆ. ಸೊ ಈ ಟೈಮಲ್ಲಿ ನೋಡೋಕ್ಕೆ ಚಂದ, ಎಲ್ಲರೂ ಟೂರಿಸ್ಟ್ ಮತ್ತು ಈಗೆಲ್ಲ ನ್ಯೂ ಇಯರ್ ಅಲ್ವಾ, ಮಕ್ಕಳೆಲ್ಲ ಬಂದಿರ್ತಾರೆ, ಹೊಸ ಹೊಸ ಟ್ರಿಪ್ ಹೊಡಿತಾ ಇರ್ತಾರೆ ಎಲ್ಲರೂ. ಸೊ ಅಯ್ಯಪ್ಪ ಸ್ವಾಮಿ ದೇವರು, ಏನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊತಾರಲ್ಲ ಅವರು ಅಷ್ಟೇ. ಸೊ ಈ ಟೈಮಲ್ಲಿ ಜಾಸ್ತಿ ಜನ, ಈ ಟೈಮಲ್ಲಿ ನೋಡೋಕ್ಕೆ ಚಂದ ಜನ. ಹಾಂ, ಹೋಗ್ಬೋದು, ಹೋಗೋಣವಾ? ಕಡಿಮೆ ಇದೆ ಅಂತ. ಸೊ ಬಗ್ಗೆ ಬನ್ನಿ ಒಳಗಡೆ ದೇವಸ್ಥಾನ ಒಳಗಡೆ ಹೋಗಿ ನೋಡೋಣ. ಇವತ್ತು ರಶ್ ಕಡಿಮೆ ಇದೆ. ಸೊ ನಾವು ರಶ್ ಇರುತ್ತೆ ಆಲ್ಮೋಸ್ಟ್ ಒಳಗಡೆ ಹೋಗಲ್ಲ, ಸುಮ್ಮನೆ ರಶ್ ಇದ್ದಾಗ ಹಿಂಸೆ ಅಂದ್ಬಿಟ್ಟು. ಸೊ ರಶ್ ಕಡಿಮೆ ಇದೆ, ನೋಡೋಣ ಬನ್ನಿ. ಜನನೇ ಇಲ್ಲ, ರಶ್ ಇಲ್ಲ, ರಶ್ ಕಡಿಮೆ ಇದೆ ಅಲ್ವಾ? ನೋಡಿ ವಿಶಾಲವಾಗಿದೆ, ರಶ್ ಏನಿಲ್ಲ ಅಷ್ಟೊಂದು, ಆರಾಮಾಗಿ ಹೋಗ್ಬೋದು ನೋಡಿ. ಸೊ ಓಕೆ, ಬನ್ನಿ ಒಳಗಡೆ. ರಶ್ ಕಡಿಮೆ ಇರೋದಿನ ಇವಾಗ ನೋಡ್ತಾ ಇರೋದು ನಾನು. ಸೊ ನೋಡಿ ರಶ್ಶೇ ಇಲ್ಲ ಸ್ವಲ್ಪನೂ. ನೋಡಿ, ಅತಿ ದೊಡ್ಡ ನಂಜುಂಡೇಶ್ವರ ದೊಡ್ಡ ದೇವಸ್ಥಾನ ಅಂತ ಕರ್ನಾಟಕದಲ್ಲೇ. ಆ್ಯಕ್ಚುಲಿ ನೋಡಿ ಇಲ್ಲಿ ಎಲ್ಲ ದೇವ್ರುಗಳು ಕೂಡ ಇದೆ. ಸೊ ಬಂದರೆ ಇಲ್ಲಿಗೆ ಆರಾಮಾಗಿ ಎಲ್ಲ ದೇವ್ರನ್ನ ದರ್ಶನ ಮಾಡಿ, ಚೆನ್ನಾಗಿದೆ. ಪ್ರತಿಯೊಂದು ದೇವರು ಕೂಡ ಇಲ್ಲಿದೆ. ಸೊ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಒಳಗಡೆ. ವಾಸಭವನ ಇರಲಿಲ್ಲ ಅವಾಗ, ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲೇ ಪ್ರಸಾದ ಕೊಡ್ತಿದ್ರು. ಸೊ ಅವಾಗ ಫುಲ್ ಕ್ಯೂ ಇರ್ತಿತ್ತು ಅಲ್ಲಿ ಗಂಟನೂ. ಸೊ ನೋಡಿ ಎಷ್ಟು ಪ್ರಶಾಂತವಾಗಿದೆ ಇವಾಗ, ಜನ ಜಾಸ್ತಿ ಇಲ್ಲ, ಕ್ಲೋಸಿಂಗ್ ಟೈಮ್ ಬೇರೆ ಅಲ್ವಾ ಇವಾಗ, ಅದಕ್ಕೋಸ್ಕರ. ಹೇಗಿದೆ ಬಾಗಿಲು ನೋಡಿ ಎಷ್ಟು ದೊಡ್ಡದಾಗಿದೆ ನಂಜುಂಡೇಶ್ವರ ಬಾಗಿಲು. ಸೊ ಒಂದು 20 ಮಿನಿಟ್ಸ್ ಒಳಗಡೆನೆ ದರ್ಶನ ಎಲ್ಲ ಆಗೋಯ್ತು. ಸೊ ರಶ್ ಇರಲಿಲ್ಲ, ಸೊ ಬೇಗ ಬಂದ್ಬಿಟ್ವಿ ನೋಡಿ. ಇಷ್ಟು ಬೇಗ ದರ್ಶನ ಆಗಿದೆ ಫಸ್ಟ್ ಟೈಮ್ ಅನ್ಸುತ್ತೆ. ಲೈಟಿಂಗ್ಸ್ ಎಲ್ಲ ಹಾಕಿರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕ್ಲೀನಾಗಿದೆ, ಏನು ಡಿಸೈನ್ ಮಾಡಿಲ್ಲ ಏನಿಲ್ಲ. ಸೊ ಮೊದಲೆಲ್ಲ ದೇವಸ್ಥಾನ ಹಿಂಗಿರಲಿಲ್ಲ. ಸೊ ಅಲ್ಲೇನು ಕಾಣ್ತಿದೆ ನೋಡಿ ಟೆಂಟ್ಗಳು. ಸೊ ಅಲ್ಲೇ ಅಂಗಡಿಗಳು ಲಾಸ್ಟ್ ಇದ್ರ ಹಿಂಭಾಗ ಏನಿತ್ತು ನಿಮಗೆ ಫುಲ್ಲು ಕಾಡಿತ್ತು. ಸೊ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ಸುಮಾರು ಒಂದು 121 ಕೋಟಿ ಖರ್ಚು ಮಾಡಿ ಆವಾಗ ಇದರೆಲ್ಲ ಇಂಪ್ರೂವ್ ಮಾಡಿದ್ದು, ದಾಸೋಹ ಭವನ ಎಲ್ಲ ಕಟ್ಸಿದ್ದು. ಸೊ ಅದಕ್ಕೂ ಮುಂಚೆ ಒಂದು ಅಲ್ಲೇನು ಕಾಣ್ತಿದೆ ನೋಡಿ, ಡೌನ್ ಇದೆಯಲ್ಲ, ಈಗ ರೋಡ್ ಮಾಡಿದಲ್ಲ ಡಬಲ್ ರೋಡು. ಸೊ ಒಳಗೆ ಹೋಗುತ್ತಲ್ಲ ಆ ರೋಡಲ್ಲಿ ಮಾತ್ರ ಜನ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ.
ಸೊ ಆ ಥರ ಇತ್ತು. ಇವಾಗ ನೋಡಿ ಸಖತ್ತಾಗಿ ಮಾಡಿದ್ದಾರೆ. ಸುಮಾರು ಒಂದು 25 ವರ್ಷದಿಂದ ಇಂಪ್ರೂವ್ ಆಗಿರಲಿಲ್ಲ. ಸೊ ನಾವೆಲ್ಲ ಚಿಕ್ಕ ಚಿಕ್ಕವ್ರು ಅವಾಗೆಲ್ಲ. ಸೊ ಇಲ್ಲೆಲ್ಲ ಆನೆ ಕಟ್ಟಾಕ್ತಿದ್ರು, ಇಲ್ಲಿ ಆನೆ ಕಟ್ಟಾಕೋ ಜಾಗ ಇತ್ತು, ಈ ಡೌನ್ ಇದೆಯಲ್ಲ ಅಲ್ಲಿ. ಸೊ ತೆಂಗಿನ ಮರ ಕಾಣ್ತಾ ಇದೆ ನೋಡಿ, ಅಲ್ಲಿ ಆನೆದು ಕಟ್ಟಾಕೋದಿತ್ತು. ಸೊ ಈಗ ಅಲ್ಲಿ ಮಾಡಿದ್ದಾರೆ, ಈಗ ಆನೆ ಇಲ್ಲ. ಸೊ ಇಲ್ಲಿ ಫುಲ್ ಕಾಡಿಲೆಲ್ಲ ಜನ ಓಡಾಡೋಕೆ ಹೆದರ್ಕೊಳ್ತಿದ್ರು. ಸೊ ಸ್ವಲ್ಪ ಹಾವು ಗೀವೆಲ್ಲ ಇತ್ತು ಅವಾಗ. ಸೊ ಅವಾಗೆಲ್ಲ ಮೇಲ್ಗಡೆ ಸರ್ಪ ಇತ್ತು ಅನ್ನೋದೊಂದು ಜನ ಹೇಳ್ತಾ ಇದ್ರು. ಒಂದ್ಸಲ ಮೇಲ್ಗಡೆ ಎಲ್ಲ ಓಪನ್ ಮಾಡ್ತಾರೆ ಯಾವುದೋ ಒಂದು ಟೈಮಲ್ಲಿ. ಸೊ ಆ ಟೈಮಲ್ಲಿ ಮೇಲ್ಗಡೆ ಎಲ್ಲ ಓಪನ್ ಮಾಡಿದಾಗ ಮೇಲ್ಗಡೆ ಚೆನ್ನಾಗಿರುತ್ತೆ, ಅಲ್ಲಿಂದ ನೋಡೋಕ್ಕೆ ಆ ವ್ಯೂ ಚೆನ್ನಾಗಿರುತ್ತೆ. ಸೊ ಇಲ್ಲೇನು ಕಾಣ್ತಾ ಇದೆಯಲ್ಲ ಆ ವ್ಯೂ ಚೆನ್ನಾಗಿರುತ್ತೆ. ಸೊ ನೋಡಿ, ಇನ್ನೇನು ಮಾರ್ಚ್ಗೆ ಏಪ್ರಿಲ್ಗೆ ತೇರಿದೆ, ರೆಡಿ ಆಗ್ತಾಯಿದೆ. ಮೊದಲೆಲ್ಲ ನಾವು ಇಲ್ಲಿ ಬಂದಾಗ, ಸೊ ಮೊದಲೆಲ್ಲ ನಾವು ಇಲ್ಲಿದ್ದಾಗ ಹುಡುಗರೆಲ್ಲ ಫ್ರೆಂಡ್ಸ್ ಎಲ್ಲ ಸಂಜೆ ಆದರೆ ಇಲ್ಲಿ ಬರ್ತಾಯಿದ್ವು. ಭಾನುವಾರ ಶನಿವಾರ ಅಂತೂ ಇಲ್ಲೇ ಟೈಮ್ ಪಾಸ್ ಮಾಡ್ತಿದ್ವು, ಒಳ್ಳೆ ಸ್ನಾನ ಮಾಡಿ ಸಂಜೆ ಆದರೆ ದೇವಸ್ಥಾನ ಹತ್ರನೇ ಆಟ ಆಡ್ತಿದ್ವು. ಅವಾಗೆಲ್ಲ ಪ್ರಸಾದ ಕೊಡ್ತಿದ್ರು ಚಿಕ್ಕ ಮಕ್ಕಳಿದ್ದಾಗ. ಸೊ ಇವಾಗ ನೋಡಿ ಯಾವ ಥರ ಇಂಪ್ರೂವ್ ಆಗಿದೆ ನೋಡಿ. ಇದೇ ಜಾಗ, ಈ ಜಾಗದಲ್ಲಿ ಫುಲ್ ಇದಿತ್ತು ಕಾಡು. ಫಸ್ಟೆಲ್ಲ ಮೇಯ್ನ್ ರೋಡ್ ಅದೇ ಆಗಿತ್ತು. ಹಿಂಗಿಂದ ನಮ್ಮ ದೇವಸ್ಥಾನ ಹಿಂಭಾಗಿಂದನೇ ಹೋಗ್ತಾಯಿತ್ತು ಬಸ್ಸೆಲ್ಲ. ಸೊ ಇವಾಗ ಅಲ್ಲಿ ರೋಡ್ ಮಾಡಿದ್ರಲ್ಲ, ಅಲ್ಲಿಂದ ಹೋಗುತ್ತೆ. ಇನ್ನು ಕಟ್ಬೇಕಾದ್ರೆ ಏನಾಗಿತ್ತು, ಸೊ ನಾವೆಲ್ಲ ಈ ಥರ ರೋಡ್ ಮಾಡಿದಾಗ ಆಟ ಆಡೋಕೆ ಬರ್ತಾಯಿದ್ವು. ಸೊ ಇವಾಗಲೂ ಒಂದು ಇನ್ಸಿಡೆಂಟ್ ಮರೆಯೋಕ್ಕಾಗಲ್ಲ, ಯಾಕೆಂದರೆ ಪಾಪ ಇಲ್ಲಿ ಒಬ್ಬರು ಅರ್ಚಕರು ಮಗಳು ತೀರೋಗ್ಬಿಟ್ರು. ಸೊ ಆ್ಯಕ್ಚುಲಿ ಇಲ್ಲಿ ಒಂದು ಗುಂಡಿ ಓಪನ್ ಇದು ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಹಳ್ಳ ಥರ ಇತ್ತು, ಒಂದು ಕೊಳವೆ ಥರ, ಅಂದರೆ ಸುಮ್ಮನೆ ಜಸ್ಟ್ ನೀರು ಇದ್ದದ್ದು ಬದಿ ಥರ. ಸೊ ಅದು ಸ್ವಲ್ಪ ನೀರು ಆಳ ಇತ್ತು, ಬಾವಿ ಥರ, ಚಿಕ್ಕ ಬಾವಿ ಥರ. ಸೊ ಒಳಗಡೆ ಆ ಪಾಪ ಹುಡುಗಿ ಬಿದ್ದು ಸತ್ತೋಗಿತ್ತು. ಸೊ ಅವಾಗ nanjangud ಜನ ಎಲ್ಲ ಫುಲ್ ಪಾಪ ನೋಡೋಕೆ ಬಂದಿದ್ರು. ಸೊ ಅದೊಂದು ಇನ್ಸಿಡೆಂಟ್ ನನಗೆ ಇವಾಗಲೂ ಜ್ಞಾಪನ ಇದೆ. ಆ ರಾಘವೇಂದ್ರ ಮಠ ಎದುರುಗಡೆ ಇರೋ ಅವ್ರ ಮನೆ, ಅಲ್ಲೊಂದು ಚಿಕ್ಕ ಹುಡುಗಿ ತೀರೋಗಿತ್ತು ಪಾಪ. ಅದನ್ನು ಯಾವಾಗಲೂ ನೆನ್ಪು ಮಾಡ್ಕೋತಾ ಇರ್ತೀನಿ, ಯಾಕೆಂದರೆ ನಾವು ಅವಾಗ ಇಲ್ಲೇ ಆಟಾಡ್ತಾ ಇದ್ವು. ಸೊ ಆ ಟೈಮಲ್ಲಿ ನಾವು ನೋಡಿದ್ವು ಹುಡುಗಿ ಆಟ ಆಡೋದು, ಸೈಕಲ್ ಹೊಡೆಯೋದೆಲ್ಲ. ಸೊ ಅದು ಇಲ್ಲಿಗೆಲ್ಲ ಬಂದಾಗ ಅದೇ ನೆನಪಾಗುತ್ತೆ ನನಗೆ. ನೋಡಿ ಈಗೆಲ್ಲ ಬಸ್ ಇಲ್ಲಿ ಓಡ್ತಿದೆ. ಫಸ್ಟು ದೇವಸ್ಥಾನದ ಹಿಂಭಾಗ ಇದೆಯಲ್ಲ, ನಾವು ಗಾಡಿ ನಿಲ್ಲಿಸ್ತೀವಲ್ಲ, ಅಲ್ಲಿಂದನೇ ಬಸ್ಗಳು ಮತ್ತು ಲಾರಿಗಳೆಲ್ಲ ಹೋಗ್ತಾ ಇದ್ದಿದ್ದು. ಸೊ ಆಮೇಲೆ ಈ ರೋಡ್ ಮಾಡಿದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಇದು ಎಷ್ಟು ಚೆನ್ನಾಗಿದೆ ಇವಾಗ. ಸೊ ನೈಟ್ ಟೈಮ್ಗೆ ಬ್ಲೂ ಆಗಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಶಿವ. ಸೊ ಇಲ್ಲೆಲ್ಲ ಒಳಗಡೆ ಬಿಡ್ತಾಯಿದ್ರು, ಯಾಕೋ ಒಳಗಡೆ ಬಿಡ್ತಾಯಿಲ್ಲ. ಮೊದಲೆಲ್ಲ ಅಲ್ಲಿ ಇದೇನಿದೆ ಹತ್ರ ಅಲ್ಲಿ ಗಂಟೆ ಹೋಗ್ಬೋದಾಗಿತ್ತು. ಸೊ ಇಲ್ಲೆಲ್ಲ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಬಿಡ್ತಾರೆ, ನಮ್ಮ nanjangud ಎಷ್ಟು ಇಂಪ್ರೂವ್ ಮಾಡ್ಬೋದು, ನದಿ ಎಷ್ಟು ಚೆನ್ನಾಗಿ ಎಲ್ಲ ಯೂಸ್ ಮಾಡ್ಕೋದು, ಬೋಟಿಂಗ್ ಗೀಟಿಂಗ್ ಎಲ್ಲ. ಸೊ ಏನು ಇಂಪ್ರೂವ್ಮೆಂಟ್ ಇಲ್ಲ, ಬರೀ ಇದೊಂದು ಇದಷ್ಟೇ ಮಾಡಿದ್ದು. ಇದು MLA Mahadevappa ಅವರು, ಬೆಂಕಿ ಮಹಾದೇವಪ್ಪ ಅಂತಿದ್ರಲ್ಲ, ಅವ್ರ ಕಾಲದಲ್ಲಿ ಅವ್ರ ಆಡಳಿತ ಇತ್ತಲ್ಲ, ಅವಾಗ ಮಾಡಿರೋದು ಇದೆಲ್ಲ. ಸೊ ಅದಾದಮೇಲೆ ದೇವಸ್ಥಾನದ್ದು ಅಷ್ಟೊಂದು ಏನು ಇಂಪ್ರೂವ್ನೇ ಮಾಡಿಲ್ಲ. ಸೊ ನೋಡಿ ಎಲ್ಲ ಟೂರಿಸ್ಟ್ ಅವ್ರು ಬಂದಿರೋದೆಲ್ಲ, ಈ ಶಬರಿಮಲೆ ಹೋಗ್ತಾರಲ್ಲ, ಸೊ ಅವರೆಲ್ಲ ಬಂದದ್ದು ನೋಡಿ. ಇಲ್ಲೆಲ್ಲ ಬಂದು ಆಲ್ಟ್ ಆಗಿ ಹೋಗ್ತಾರೆ.
ಸೊ ನೋಡಿ, ಎಲ್ಲ ಗಾಡಿಗಳೆಲ್ಲ ನಿಂತಿದೆ. ಸ್ವಲ್ಪ ಕಡಿಮೆನೇ ಇದೆ, ಯಾಕೆಂದರೆ ಇವಾಗ ಹಬ್ಬ ಅಲ್ವಾ, ಯಾರೂ ಹೊರಗಡೆ ಬಂದಿಲ್ಲ. ಸೊ ಅಲ್ಲಲ್ಲಿ ಹಬ್ಬ ಮಾಡ್ತಾರೆ. ಹಬ್ಬ ಇಲ್ಲ ಅಂದರೆ ಶನಿವಾರ ಭಾನುವಾರ ತುಂಬ ರಶ್ ಇರುತ್ತೆ. ಸೊ ನೋಡಿ, ಇದು ಅಯ್ಯಪ್ಪ ಸ್ವಾಮಿ ಹೋಗಿರೋರೆಲ್ಲ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಸೊ ಇದು ಡಾರ್ಮೆಂಟರಿ, ಇವಾಗೇನು ಅಷ್ಟು ದೊಡ್ಡದಾಗಿಲ್ಲ, ಜನ ಕಡಿಮೆ ಆಗ್ಬಿಡುತ್ತೆ, ಜನ ಜಾಸ್ತಿ ಹಿಡಿಯಲ್ಲ. ಬಂದರೆ ಉಳ್ಕೋಬೋದು ಇಲ್ಲಿ ಆರಾಮಾಗಿ, ಇಲ್ಲೆಲ್ಲ ಮಲಿಕೋಬೋದು, ಏನಿಲ್ಲ. ಸೊ ನೋಡಿ, ಅಯ್ಯಪ್ಪ ಸ್ವಾಮಿಗೆ ಹೋಗೋದೇ ಒಂಥರ ಚಂದ. ಅಯ್ಯಪ್ಪ ಸ್ವಾಮಿಗೆ ಮೊದಲು ನಾನು ಫಸ್ಟ್ ಒಂದ್ಸಲ ಹೋಗಿದ್ದೀನಿ. ಅದಕ್ಕೂ ಮುಂಚೆ ಏನು ಜನ ಇಷ್ಟೊಂದು ಹೋಗ್ತಾರಲ್ಲ ಅಯ್ಯಪ್ಪ ಸ್ವಾಮಿಗೆ ಅಂದ್ಕೊಂಡಿದ್ದೆ. ಸೊ ನಾನು ಒಂದ್ಸಲ ಹೋದಾಗಲೇ ಗೊತ್ತಾಗಿದ್ದು, ಅದೇ ಕಷ್ಟ ಇದೆ, ಬಟ್ ಆದರೆ ಅಷ್ಟೇ ಚೆನ್ನಾಗಿರುತ್ತೆ. ಆರಾಮಾಗಿ ದರ್ಶನ ಎಲ್ಲ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಶಬರಿಮಲೆ ಟ್ರಿಪ್ ಮಾತ್ರ ಸೂಪರಾಗಿರುತ್ತೆ. ಎಲ್ಲರೂ ಅಲ್ಲಲ್ಲೇ ಊಟ ಮಾಡ್ಕೊಂಡು ಹೋಗೋದು, ಸೊ ಬೆಳಗ್ಗೆ ಸ್ನಾನ ಮಾಡೋದು, ಅದೊಂದು ಪದ್ಧತಿನೇ ಒಂಥರ ಚೆಂದ. ಸೊ ಅದಕ್ಕೇ ಒನ್ ಟೈಮ್ ಹೋಗಿರೋರು ಮತ್ತೆ ಮತ್ತೆ ಹೋಗ್ಬೇಕು ಅನ್ನೋ ಆಸೆ ಪಡ್ತಾರೆ. ಸೊ ಹಾಗೇನೆ ನಾನು ಒಂದ್ಸಲ ಹೋಗಿದ್ದೀನಿ, ನೋಡೋಣ ಇನ್ನೊಂದು ಟೈಮಲ್ಲಿ ಏನಾದ್ರು ಆದರೆ ನನ್ನ ಮಕ್ಳ ಜೊತೆ ಹೋಗ್ಬೇಕು ಚಿಕ್ಕ ಸ್ವಾಮಿಗಳಿಗೆ. ನೋಡಿ, ಇದೇ ಅನ್ನದಾಸೋಹ. ಸೊ ಇಲ್ಲೇ ಊಟ ಗೀಟ ಎಲ್ಲ ಇರುತ್ತೆ, ಪ್ರತಿದಿನ ಇರುತ್ತೆ ಊಟ ಸಂಜೆ ಟೈಮೆಲ್ಲ. ಸೊ ನಾವು ಆ್ಯಕ್ಚುಲಿ ಮಾಡಲ್ಲ ಬಂದು, ಯಾಕೆಂದರೆ ಪಾಪ ಹೊರ್ಗಡೆಯಿಂದ ಬಂದು ಮಾಡೋರು ಮಾಡಲಿ ಅಂದ್ಬಿಟ್ಟು ನಾವು ಮಾಡಲ್ಲ. ಎಷ್ಟೇ ರಶ್ ಕಡಿಮೆ ಇದ್ರೂ ಅಷ್ಟು ರಶ್ ಕಡಿಮೆ ಇದ್ರೆ ಹೋಗ್ತೀವಿ. ಜನ ಏನಾದರೂ ಜಾಸ್ತಿ ಇದ್ದರೆ ಹೋಗಲ್ಲ. ದೇವಸ್ಥಾನಕ್ಕೆ ಬಂದಾಗಲೆಲ್ಲ ಹೇಳ್ತಾರೆಲ್ಲ ಊಟ ಮಾಡ್ಕೊಂಡು ಹೋಗಿ ಅಂದ್ಬಿಟ್ಟು ನಾವು ಮಾಡಲ್ಲ. ಪಾಪ ಹೊರ್ಗಡೆಯಿಂದ ಬಂದಿರೋರಿಗೆ ಒಂದು ದೊಡ್ಡ ಊಟ ಆಗಲಿ ಅಂದ್ಬಿಟ್ಟು ಸುಮ್ಮನೆ, ನಾವೆಲ್ಲ ಲೋಕಲ್ ಅಲ್ವಾ, ಎಲ್ಲ ಮನೇಲಿರ್ತೀವಿ. ಸೊ ಅದಕ್ಕೋಸ್ಕರ ನಾವು ಬರಲ್ಲ. ಸೊ ಶಿವರಾತ್ರಿ ಜಾತ್ರೆಗೆಲ್ಲ ಇಲ್ಲೆಲ್ಲ ತುಂಬ ಜನ ಇರ್ತಾರೆ, ಅಂಗಡಿಗಳೆಲ್ಲ ಮಡಗಿರ್ತಾರೆ. ಸೊ ಆ್ಯಕ್ಚುಲಿ ನಾವು ಚಿಕ್ಕ ವಯಸ್ಸಿಂದ ಇದ್ದಾಗಲಿಂದಲೂ ಇಲ್ಲಿ ಬರ್ತಾಯಿದ್ವು. ಇಲ್ಲಿ ಬಂದು ನಾನು ನನ್ನ ಫ್ರೆಂಡ್ಸು ಶಬರಿ ಮತ್ತು ಯಶವಂತ್ ಅಂದ್ಬಿಟ್ಟು. ಸೊ ಅವನು ಯಶವಂತ್ ಅನ್ನೋ ತೀರೋಗ್ಬಿಟ್ಟ. ಶಬರಿ ಮತ್ತು ಯಶವಂತ್ ನಾನು ಮೂರು ಜನನು ಇಲ್ಲಿ ಬಂದು ವೀಕೆಂಡಲ್ಲಿ ಇಲ್ಲಿ ಬರ್ತಾಯಿದ್ವು. ಕಂಪಲ್ಸರಿ ಇಲ್ಲಿ ಬಂದು ಕುಂತಿದ್ದು ಸುಮಾರು ಒಂದು 10:30 11 ಗಂಟೆ ಗಂಟೆ ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು, ಸೊ ಚುರುಮುರಿ ಗಿರಿ ತಿನ್ಕೊಂಡು ಹೋಗ್ತಾಯಿದ್ವು. ಸೊ ಇದೆಲ್ಲ ಬಂದರೆ ಈಗ ಅದೇ ನೆನಪಾಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ನಮ್ಮೂರನ್ನ ಇಷ್ಟಪಡೋದು. ಅದಕ್ಕೆ ಬೆಂಗಳೂರಿಂದ ಬೇಗ ಬಂದ್ಬಿಟ್ಟೆ, ಯಾಕೆ ಅಲ್ಲಿ ಇರೋಕ್ಕಾಗಲಿಲ್ಲ. ಸುಮಾರು 10 ವರ್ಷ ಇದ್ದೆ, ಆದ್ರೂ ಒಂದು ಫೀಲ್ ಇತ್ತು ನಮ್ಮೂರಿಗೆ ಬಂದರೆ ಚಂದ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನೋಡಿ, ಏನೇ ಆದ್ರೂ ನಮ್ಮೂರು ನಮ್ಮ ಮೇಲು ಅಂತಾರಲ್ಲ ಹಾಗೆ.
ಸೊ ನೋಡಿ, ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬಂದಿರೋರು ಹೊಸ ಗಾಡಿ ಗಿಡಿ ತೊಗೊಬಂದು ಪೂಜೆ ಮಾಡಿಸಿ ಪೂಜೆ ಮಾಡಿಕೊಡ್ತಾರೆ. ಯಾರೋ ಹೊಸ ಆಟೋ ತೊಗೊಂಡಿದ್ದಾರೆ. ಸೊ ಒಳ್ಳೇದಾಗಲಿ ಅವ್ರಿಗೆ. ಸುತ್ತಮುತ್ತ ಎಲ್ಲ ಚೇಂಜ್ ಮಾಡಿದ್ರು, ಆದರೆ ಇದೊಂದು ಚೌಟ್ರಿ ಮಾತ್ರ ಚೇಂಜ್ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಸೊ ನೋಡಿ, ಇದು ಭಗೀರಥ ಉಪ್ಪಾರ ಜನಾಂಗದ ಛತ್ರ ಇದು. ಸೊ ಇದು ನಮ್ಮ ಜಾತಿಯವರ ಛತ್ರ. ಓಕೆ, ನೋಡಿ, ಫೈನಲ್ ಆಗಿ ಬಂದ್ವಿ ನೋಡಿಕೊಂಡು. ಸೊ ನೋಡಿ, ನಾವು ಬರ್ಬೇಕಾದ್ರೆ ಚಂದ್ರ ಅಲ್ಲಿತ್ತು. ಸೊ ಇವಾಗ ನೋಡಿ ಆ ಸೈಡ್ ಇದೆ. ಸೊ ತುಂಬ ಚೆನ್ನಾಗಿದೆ. ಸೊ ಹಾಗೆ ಇಲ್ಲಿ ಚುರುಮುರಿ ತಿನ್ಕೊಂಡು ಹೋಗೋಣ ಬಂದಿದ್ದೀವಿ. ಸೊ ನೋಡಿ, ಇವರೇ ಚುರುಮುರಿ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ಅಲ್ಲೊಂದು ಕಡೆ ತಿಂದ್ವಿ. ಸೊ ಸಿಕ್ಕಾಪಟ್ಟೆ ಖಾರ ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ಸೌದೆಕಾಯಿ ಮತ್ತು ಚುರುಮುರಿ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಂ, ಮೂರು. ಸೊ ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ನಮಸ್ಕಾರ.